ನಾನೇನು ಬಲ್ಲೇನು ನಿನ್ನ ತವರೂರ, ನಾನೇನು ಬಲ್ಲೇನು. ಎರಡನೇ ಕಪಲ್ ದೀಕ್ಷಾ ಮತ್ತು ಸುಜಿತ್. ಗಂಗಾ ಯಮುನಾ ಸಂಗಮ, ಗಂಗಾ ಯಮುನಾ ಸಂಗಮ, ಈ ಪ್ರೇಮ ಕೆನೆ ಹಾಲು ಜೇನು ಸೇರಿದಂತೆ ಈ ಬದುಕು, ಕೆನೆ ಹಾಲು ಜೇನು ಸೇರಿದಂತೆ ಈ ಬದುಕು. ನಿಜವಾಗಿ ಪ್ರೀತಿ ಮಾಡ್ತಾರೆ ಅವರು. ಆ ಪ್ರೀತಿಗೆ ನನಗೆ ನೂರಾರು ಸಾಕ್ಷಿಗಳು ಸಿಗ್ತಾ ಇದೆ, ಪುರಾವೆಗಳು ಸಿಗ್ತಾ ಇದೆ. ಚೆನ್ನಾಗಿ ಮಾಡ್ತೀರಿ. ಈಗ ಮೊದಲ ರೋಲ್ ಪ್ಲೇ ಬರ್ತಾ ಇದೆ, ಬಹಳ ಚಂದವಾದ ರೋಲ್ ಪ್ಲೇ ಇದು. ನೀವು ಅಥವಾ ಅವರು ಅಭಿನಯ ಮಾಡ್ತೀರಿ, ಅದೇನಂತ ನೀವು ಗುರುತಿಸ್ತೀರಿ, ಮತ್ತೊಬ್ಬರು ಗುರುತಿಸ್ಬೇಕು. ಯಾರು ಅಭಿನಯ ಮಾಡ್ತೀರಿ? ನೀವು ಮಾಡ್ತೀರಿ? ಈ ಕಡೆ ಬನ್ನಿ ಶೈಲಿ. ನೀವು ಮಾಡ್ಬೇಕಾಗಿರ್ತಕ್ಕಂಥ ಅಭಿನಯ. ಒಂದು ನಿಮಿಷ ಟೈಮ್ ಇದೆ, ಅವ್ರು ಚೆನ್ನಾಗಿ ಮಾಡ್ತಾರೆ. ಶೈಲೇಶ್ ಗಮನಿಸ್ಕೊಳ್ಳಿ, ಒಂದು ನಿಮಿಷ ಟೈಮ್ ತಗೊಳ್ಳಿ, ಅವ್ರು ಅರ್ಜೆಂಟ್ ಮಾಡಬೇಡಿ. ಸ್ಟಾರ್ಟ್ ಮಾಡಿ. ಇನ್ನೊಮ್ಮೆ ಮಾಡ್ಬೋದಾ? ನಿಧಾನಕ್ಕೆ ಮಾಡ್ಬೋದಾ ನೋಡಿ. ಚೆನ್ನಾಗಿ ಮಾಡ್ತೀರಿ, ನಿಮ್ಮ ಅಭಿನಯ ತುಂಬಾ ಚೆನ್ನಾಗಿದೆ. ಚೆನ್ನಾಗಿ ಮಾಡಿದ್ರೆ ಸುಜಿತ್ ಅದನ್ನ ಐಡೆಂಟಿಫೈ ಮಾಡಿ ಏನ್ ಮಾಡಿದಾರೆ ಅವರು.
ಹೂವಿನ ಹಾರ ಮಾಡಿ ದೇವರಿಗೆ ಹಾಕಿ ಹೂವಿನ ಹಾರ ಮಾಡಿ ದೇವರಿಗೆ ಹಾಕುದು.
ಹೂವಿನ ಮಲ್ಲಿಗೆ ಹೂವಿನ ಹಾರವನ್ನ ಮಾಡಿ ದೇವರಿಗೆ ಮುಟ್ಸಿದ್ರೆ ಕರೆಕ್ಟ್ ಇತ್ತ ಅದು ಪ್ರದೀಪ? ಸರಿತಾ? ಚಪ್ಪಾಳೆ ಕೊಡಿ ನಿಮ್ಮ ಗೆಳೆಯನಿಗೋಸ್ಕರ. ಚೆನ್ನಾಗಿ ಮಾಡಿದ್ದಾರೆ. ಮಧ್ಯಕ್ಕೆ ಬನ್ನಿ ಮೇಡಮ್. ಈಗ ಈಗ ಶಿಫ್ಟೆಡ್ ರೋಲ್ ಪ್ಲೇ. ಗಂಡ ಹೆಂಡತಿ ಪಾತ್ರವನ್ನ ಬಿಟ್ಟು ಬೇರೆ ಪಾತ್ರಕ್ಕೆ ಹೋಗ್ತೀರಿ ನೀವು, ಬೇರೆ ಪಾತ್ರಕ್ಕೆ ಹೋಗ್ತೀರಿ. ಈಗ ನೀವು ತಾಯಿ ಆಗ್ತೀರಿ, ಅವ್ರ ಮಗ ಆಗ್ತಾರೆ. ನೀವು ತಾಯಿ, ಅವ್ರ ಮಗ. ಶಾಲೆಗೆ ಹೋಗ್ಲಿಕ್ಕೆ ಕೇಳ್ತಾ ಇಲ್ಲ, ತುಂಬಾ ಅಳ್ತಾ ಉಂಟು ಈ ಮಗು. ಕಿವಿ ಹಿಡಿದು ಶಾಲೆ ಕಳಿಸ್ಬೇಕು ಅವರನ್ನು. ಯಾವ ಭಾಷೆಯಲ್ಲಿ ಬೇಕಾದ್ರೆ ಮಾತಾಡಿ, ಮಾತಾಡ್ಲಿಕ್ಕೆ ಅವಕಾಶ ಇದೆ. ನೀವೀಗ ತಾಯಿ, ಅವ್ರ ಮಗ. ಶಾಲೆ ಪೋರ ಇಷ್ಟೇ ಇಜ್ಜಿ ಬಾಲೆ ಬುಲ್ತೊಂದುಂಡು ಎಂಚ ಕಡಪಡ ಗೊತ್ತು ಜಂಕ್. ಈರ್ನ ಕೈಟ್ ಮೈಕ್ ಕೊರ್ಪ, ಈ ರೀತಿ ಅಪ್ಪೆ, ಆ ರೀತಿ ಮಗೆ.
ಹತ್ರ ಬನ್ನಿ, ಹತ್ರ ಬನ್ನಿ, ಹತ್ರ.
ಸುಜಿತ್ ಸುಜಿತ್ ಶಾಲೆ ಪೋಪು ಜನ
ಯಾನ್ ಪೋಪುಜಿ ಅಮ್ಮ, ಯಾನ್ ಪೋಪುಜಿ.
ದಾನಿ ಪೋಪು ಜೌಲ್ ತೂಲ ಕಿಶಾನ್ ಅಕ್ಲೇನ್ ಪುರ ತೂಲ ತೂದ್ ಕಲ್ಪು ಚೂರು.
ಎಂಕ್ ಅಕಲ ಕಾರೆಗಿಜ್ಜಿ.
ಆ ಬೊಕ್ಕೆ ಇನ್ನ ಮೂಲ್ ಗೊಬ್ಬೊಂದು ಕುಲ್ವನ ಶಾಲೆ ಪೋರೆ ಆಪು ಜನನ್ಲ.
ಯಾನ್ ಗೊಬ್ಬುದು ಮಲ್ಲ ಜನಾಪೆ.
ಆ ಈ ಅಂಚನೆ ಮಲ್ಪು ಎಂಕಲ ಒಂಜಿ ಬಗರುತ್ತ ಮರ್ಯಾದಿನ ಒರಿಪಾಲ ಮರೆ ಈ ಆಂಡಲ ಒಂಜಿ ಶಾಲೆ ಪೋದು ಕಲ್ಪು.
ಯಾರು ಗೊಬ್ಬುದೇ ಮಲ್ಲ ಜನಾಪೆ ಐಟ ಯಾವ ಎಂಕ್.
ಎಂಚಿನ ಗೊಬ್ಬುದು ಮಲ್ಲ ಜನ ಪಿನಿ ಎಂಚಿನ ಗೊಬ್ಬು ನೆದಾತುಣಲ ಗೊಬ್ಬುನ್ ಗೊಬ್ಬುನ ಒಂಜಿ ಉಪ್ಪುನ ನಿಕ್ಕ ಮಂಡೆಡ್ ಶಾಲೆ ಪೋದೊಂಜಿ ನಾಲ್ ಅಕ್ಷರ ಕಲ್ಪು. ನಮ್ಮ ಈ ದೊಡ್ಡನ ಮರ್ಯಾದೆ ಆಂಡಲ ಒರಿಪಾಲ. ಎಂಕುಲಾಂಡಲ ಇಂಚ ಅಂಡ ನಿನ್ನ ಆಂಡಲ ಒಂಜಿ ಸರಿ ಆವಡ್ತುಂಡ ಇಲ್ಲ ಇಂಚನೆ ಮರೆಯ.
ಒಡೆ ಮುಟ್ಟ ಬತ್ತನ್ನು ಪಣದಾಗ ಬಗ್ಗರ ಗುತ್ತದ ಮರ್ಯಾದೆ ಒರಿಪಾಲ ಸುಜಿತು ಪನ್ಪಿನ ಬತ್ತನ್. ಎಷ್ಟು ಪ್ರೀತಿ ಮಾಡ್ತಾರಲ್ಲ ಹೆಂಡತಿ. ಚಪ್ಪಾಳೆಗಳು ಬರಲಿ ಸರ್ ಅವರಿಗೆ, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಕೊನೆ ಚಟುವಟಿಕೆ ಚೆನ್ನಾಗಿ ಮಾಡಬೇಕು ನೀವು. ಅಭಿನಯ ಪ್ರಧಾನವಾದ ಹಾಡು ಕೊಡ್ತೇನೆ, ತುಂಬಾ ಚಂದವಾದ ಹಾಡು. ಅಳ್ತಾ ಇರತಕ್ಕಂಥ ಹೆಂಡತಿಗೆ ನೀವು ಸಮಾಧಾನ ಮಾಡ್ತೀರಿ. ಅವರು ಅಳ್ತಾ ಇದ್ದಾರೆ ಯಾಕಂತ ಗೊತ್ತಿಲ್ಲ, ಸಮಾಧಾನ ಮಾಡಿ ಕಣ್ಣೀರು ಒರೆಸಿ ಅವರನ್ನ ಪ್ರೀತಿ ಮಾಡ್ತಾ ಪ್ರೀತಿ ಮಾಡ್ತಾ ಕಳಿಸ್ಕೊಡ್ತೀರಿ. ತುಂಬಾ ಅಳುವಂತ ಹೆಂಡತಿ, ತುಂಬಾ ಅಳುವಂತ ಹುಡುಗಿ, ತುಂಬಾ ಅಳುವಂತ ಹೆಂಡತಿ, ಸಮಾಧಾನ ಮಾಡಿ ಕಳಿಸ್ಕೊಡ್ತೀರಿ. ಚಂದವಾದ ಹಾಡು ಬರ್ತಾ ಇದೆ. ಕಣ್ಣೀರ ಧಾರೆ ಇದೇಕೆ ಇದೇಕೆ, ಕಣ್ಣೀರ ಧಾರೆ ಇದೇಕೆ ಇದೇಕೆ, ನಿನ್ನೊಲವಿನಾಗಿ ಈ ಶೋಕವೇಕೆ, ನನ್ನೊಲವಿನ ಹೂವೆ ಈ ಶೋಕವೇಕೆ, ಕಣ್ಣೀರ ಧಾರೆ ಇದೇಕೆ ಇದೇಕೆ, ಕಣ್ಣೀರ ಧಾರೆ ಇದೇಕೆ ಇದೇಕೆ. ನನ್ನ ಪ್ರಕಾರ ಮೂರು ಚಟುವಟಿಕೆ ಚೆನ್ನಾಗಿ ಮಾಡಿದ್ರೆ ಶೈಲೇಶ್, ಇಷ್ಟ ಆಯ್ತು ನನಗೆ. ಲಾಸ್ಟ್ ಅವರ ಕಣ್ಣ ನೀರು ನಿಜವಾಗಿ ಬಂತು. ತುಂಬಾ ಪ್ರೀತಿ ಮಾಡ್ತಿರಂತ ಗೊತ್ತಾಯ್ತು ನಂಗೆ. ಈ ಪ್ರೀತಿಗೆ ಜಿಂದಾಬಾದ್ ಹೇಳಿ, ಬಗರ್ಗುತ್ತು ಫ್ಯಾಮಿಲಿಗೆ ಜಿಂದಾಬಾದ್ ಹೇಳಿ, ಚಪ್ಪಾಳೆ ಮೂಲಕ ಅವರನ್ನ ಕಳಿಸ್ಕೊಡಿ sir. Thank you very much. ಧನ್ಯವಾದಗಳು, ಧನ್ಯವಾದಗಳು.